ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇವತ್ತು ಪ್ರಧಾನಿ ಅವರು ಆಗಮಿಸ್ತಿದ್ದಾರೆ. ಪ್ರಮುಖವಾಗಿ Vande Bharat Train ಹಾಗೆ ಮೆಟ್ರೋಗೆ ಚಾಲನೆ ಕೊಡ್ತಾ ಇದ್ದಾರೆ. ಹೇಗಿದೆ ಸಿದ್ಧತೆಗಳು?
ಸರ್, ಇಡೀ ಬೆಂಗಳೂರಿನ ಜನ ಇದು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹಿಂದೆ ಆಗಬೇಕಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಏನು ಪ್ರಧಾನಮಂತ್ರಿಗಳು ಈ ದೇಶದ ಪ್ರಧಾನಿಗಳಾಗ್ತಾರೆ. ಇವತ್ತು ಇಡೀ ದೇಶದಲ್ಲಿ ಅತ್ ಎರಡನೇ ಹೆಚ್ಚು ಕಿಲೋಮೀಟರ್ ಇರ್ತಕ್ಕಂಥ ಯಾವುದಾದ್ರು ಒಂದು ನಗರ ಇದ್ದರೆ ಅದು ಬೆಂಗಳೂರು. ಡೆಲ್ಲಿ ಬಿಟ್ಟರೆ ಇರ್ತ ಬೆಂಗಳೂರೇ ಇರ್ತಕ್ಕಂಥದ್ದು. ಬೆಂಗಳೂರಿನ ಜನ ಅತ್ಯಂತ ಖುಷಿಯಿಂದ ಅವರ ಬರುವಿಕೆಯನ್ನು ಕಾಯ್ತಾ ಇದ್ದಾರೆ. ನಾನೊಬ್ಬ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಬೆಂಗಳೂರು ನಗರದ ಜನತೆಯ ಪರವಾಗಿ ಅವ್ರನ್ನ ಸ್ವಾಗತವನ್ನು ಬಯಸ್ತೇನೆ.
ಸರ್ ಸರ್ ಈಗ ಅದೇ ಹೊಸದೊಂದು ಯೋಜನೆ ಕೂಡ ಚಾಲನೆಯನ್ನ ಕೊಡ್ತಾ ಇರುವಂತದ್ದು, ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಾ ಸರ್?
ಮುಂದೆ ಮೂರನೇ ಹಂತದ ಕಾಮಗಾರಿಗೂ ಚಾಲನೆಯನ್ನು ಕೊಡ್ತಾರೆ. ಇವತ್ತು ಹೊಸದಾಗಿ ಏನು ಮೆಟ್ರೋ ರೈಲನ್ನು ಬಿಡ್ತಕ್ಕಂಥದ್ದು ಇದೈತೆ. ಇದೊಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನ ಬೆಂಗಳೂರಿನ ಜನ ಭಾವಿಸಿರ್ತಕ್ಕಂಥದ್ದು. ಇವತ್ತಿನ ಟ್ರಾಫಿಕ್ಕಿನ ವ್ಯವಸ್ಥೆಯಲ್ಲಿ ಇನ್ನೂ ನಮಗೆ ಹೆಚ್ಚಿನ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅದನ್ನು ಸಹ ಇವತ್ತು ಉದ್ಘಾಟನೆಯನ್ನು, ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಈ ಪಾಯಿಂಟ್ ಅಲ್ಲಿ ಮೋದಿ ಅವರೇನು ಇಳಿದು ನಿಮ್ಗೇನಾದ್ರು ನಿಮ್ ಸ್ವಾಗತವನ್ನು ಸ್ವೀಕರಿಸ್ತಾರೆ?
ನಾವು ಅವ್ರು ಬರ್ತಕ್ಕಂಥ ದಾರಿನಲ್ಲಿ ಬಹುಶಃ ಹತ್ತ ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ.
ಖಂಡಿತ.
ಹನ್ನೊಂದು ಗಂಟೆಗೆ ಮೇಕ್ರಿ ಸರ್ಕಲ್ನಲ್ಲಿ ಬಿಟ್ಟು ಚಾಲುಕ್ಯ ಸರ್ಕಲ್ಲು, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು, ಮತ್ತು ರೈಲ್ವೆ ಸ್ಟೇಷನ್ ಒಳಗಡೆ ಹೋಗಿ ಮತ್ತೆ ಇದೇ ಮಾರ್ಗದಲ್ಲೇ ಆರ್ ವಿ ರಸ್ತೆ ಮುಖೇನ ಹೋಗ್ತಕ್ಕಂಥ ಇದರಲ್ಲಿ ನಮ್ಮ ಕರ್ತವ್ಯ ಅವ್ರನ್ನ ನೋಡಬೇಕು ಅಂತಕ್ಕಂಥದ್ದು. ಬೆಂಗಳೂರಿನ ಜನ ಅವರು ಬರ್ತಾರೆ ಅಂತಂದರೆ ಮನೆಯಿಂದ ಟಿ ವಿಯಲ್ಲಿ ಆಫ್ ಮಾಡಿ ಬಂದು ಕಾಯ್ತಕ್ಕಂಥದ್ದನ್ನ ದೃಶ್ಯಗಳನ್ನು ನಾವು ನೋಡಿದ್ದೇವೆ.
ಸೊ ಏನಾದ್ರು ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಏನಾದ್ರು ಜನಗಳು ಏನಾದ್ರು?
ಇಲ್ಲ, ನಾವೆಲ್ಲಕ್ಕೂ ಅದನ್ನು ಜವಾಬ್ದಾರಿನ ತಾಂತೀವಿ. ಏನು ತೊಂದರೆ ಆಗದ ರೀತಿ ನಾವು ದೇಶದ ಪ್ರಧಾನಿ ಬರ್ತಾವ್ರೆ ಅಂದರೆ ನಮ್ಮ ಕರ್ತವ್ಯವೂ ಅದರಲ್ಲಿ ಅಡಗಿದೆ.
ಎಸ್
ಇವತ್ತು ಪ್ರಧಾನಿ ಅವರು ಆಗಮಿಸ್ತಿದ್ದಾರೆ. ಪ್ರಮುಖವಾಗಿ Vande Bharat Train ಹಾಗೆ ಮೆಟ್ರೋಗೆ ಚಾಲನೆ ಕೊಡ್ತಾ ಇದ್ದಾರೆ. ಹೇಗಿದೆ ಸಿದ್ಧತೆಗಳು?
ಸರ್, ಇಡೀ ಬೆಂಗಳೂರಿನ ಜನ ಇದು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹಿಂದೆ ಆಗಬೇಕಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಏನು ಪ್ರಧಾನಮಂತ್ರಿಗಳು ಈ ದೇಶದ ಪ್ರಧಾನಿಗಳಾಗ್ತಾರೆ. ಇವತ್ತು ಇಡೀ ದೇಶದಲ್ಲಿ ಅತ್ ಎರಡನೇ ಹೆಚ್ಚು ಕಿಲೋಮೀಟರ್ ಇರ್ತಕ್ಕಂಥ ಯಾವುದಾದ್ರು ಒಂದು ನಗರ ಇದ್ದರೆ ಅದು ಬೆಂಗಳೂರು. ಡೆಲ್ಲಿ ಬಿಟ್ಟರೆ ಇರ್ತ ಬೆಂಗಳೂರೇ ಇರ್ತಕ್ಕಂಥದ್ದು. ಬೆಂಗಳೂರಿನ ಜನ ಅತ್ಯಂತ ಖುಷಿಯಿಂದ ಅವರ ಬರುವಿಕೆಯನ್ನು ಕಾಯ್ತಾ ಇದ್ದಾರೆ. ನಾನೊಬ್ಬ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಬೆಂಗಳೂರು ನಗರದ ಜನತೆಯ ಪರವಾಗಿ ಅವ್ರನ್ನ ಸ್ವಾಗತವನ್ನು ಬಯಸ್ತೇನೆ.
ಸರ್.
ಕೇಳಿ ಕೇಳಿ ಸರ್, ಈಗ ಅದೇ ಹೊಸದೊಂದು ಯೋಜನೆ ಕೂಡ ಚಾಲನೆಯನ್ನ ಕೊಡ್ತಾ ಇರುವಂಥದ್ದು, ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್? ಮೂರನೇ ಹಂತದ ಕಾಮಗಾರಿ ಸರ್, ಮೆಟ್ರೋ ಕಾಮಗಾರಿ.
ಮುಂದೆ ಮೂರನೇ ಹಂತದ ಕಾಮಗಾರಿಗೂ ಚಾಲನೆಯನ್ನು ಕೊಡ್ತಾರೆ. ಇವತ್ತು ಹೊಸದಾಗಿ ಏನು ಮೆಟ್ರೋ ರೈಲನ್ನು ಬಿಡ್ತಕ್ಕಂಥದ್ದು ಇದೈತೆ. ಇದೊಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನ ಬೆಂಗಳೂರಿನ ಜನ ಭಾವಿಸಿರ್ತಕ್ಕಂಥದ್ದು. ಇವತ್ತಿನ ಟ್ರಾಫಿಕ್ಕಿನ ವ್ಯವಸ್ಥೆಯಲ್ಲಿ ಇನ್ನೂ ನಮಗೆ ಹೆಚ್ಚಿನ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅದನ್ನು ಸಹ ಇವತ್ತು ಉದ್ಘಾಟನೆಯನ್ನು, ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಈ ಪಾಯಿಂಟಲ್ಲಿ ನಮ್ಮ ಮೋದಿ ಅವರೇನು ಇಳಿದು ನಿಮ್ಗೇನಾದ್ರು ನಿಮ್ಮ ಸ್ವಾಗತವನ್ನು ಸ್ವೀಕರಿಸ್ತಾರೆ?
ನಾವು ಅವ್ರು ಬರ್ತಕ್ಕಂಥ ದಾರಿನಲ್ಲಿ ಬಹುಶಃ ಹತ್ತು ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ.
ಖಂಡಿತ.
ಹನ್ನೊಂದು ಗಂಟೆಗೆ ಬೇಕ್ರಿ ಸರ್ಕಲ್ನಲ್ಲಿ ಬಿಟ್ಟು ಚಾಲುಕ್ಯ ಸರ್ಕಲ್ಲು, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು, ಮತ್ತು ರೈಲ್ವೆ ಸ್ಟೇಷನ್ ಹೋಗಿ ಮತ್ತೆ ಇದೇ ಮಾರ್ಗದಲ್ಲೇ ಆರ್ ವಿ ರಸ್ತೆ ಮುಖೇನ ಹೋಗ್ತಕ್ಕಂಥ ಇದರಲ್ಲಿ ನಮ್ಮ ಕರ್ತವ್ಯ ಅವ್ರನ್ನ ನೋಡಬೇಕು ಅಂತಕ್ಕಂಥದ್ದು. ಬೆಂಗಳೂರಿನ ಜನ ಅವರು ಬರ್ತಾರೆ ಅಂತಂದರೆ ಮನೆಯಿಂದ ಟಿ ವಿಯಲ್ಲಿ ಆಫ್ ಮಾಡಿ ಬಂದು ಕಾಯ್ತಕ್ಕಂಥದ್ದನ್ನ ದೃಶ್ಯಗಳನ್ನು ನಾವು ನೋಡಿದ್ದೇವೆ.
ಏನಾದ್ರು ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಏನಾದ್ರು ಜನಗಳಿಗೆ ಏನಾದ್ರು?
ಇಲ್ಲ, ನಾವೆಲ್ಲಕ್ಕೂ ಅದನ್ನು ಜವಾಬ್ದಾರಿನ ತಾಂತೀವಿ. ಏನು ತೊಂದರೆ ಆಗದ ರೀತಿ ನಾವು ದೇಶದ ಪ್ರಧಾನಿ ಬರ್ತಾವ್ರೆ ಅಂದರೆ ನಮ್ಮ ಕರ್ತವ್ಯವೂ ಅದರಲ್ಲಿ ಅಡಗಿದೆ.
ಎಸ್.